मेहबूब शेखन विचारण मगर बारे में ಮಾಡಿ ಅಪರೂ ಹೈಕೋರ್ಟ್ನಲ್ಲಿ ಆದೇಶ ಇದು ಏನು ಈ ಕೇಸ್ ಪೆಂಡಿಂಗ್ ಇದೆ ಅಂತ ಹೇಳಿ ಚುನಾವಣೆ ಪ್ರಕ್ರಿಯೆಯನ್ನೇ ನಿಲ್ಲಿಸಿ ವಾಪಸ್ ಕೊಡ್ಬೋದು நகர ஜல்லா டிசி நம்ம கமிஷனர் ಎಲ್ಲಾ ರೀತಿಯಿಂದ ಪರಿಶೋಧನೆ ಮಾಡೋದು ಬೈಕರಿ ಶುರು ಪ್ರತಿ ಚಕ್ರಕ್ಕೆ ನಾವು ಮಾಡ್ತೀವಿ ನಾವು ಕೂರೋದು ಇದೇ ಕಮಶೋಗಳಾಗಿ ನಿಂತು ಯಾಕ ಕಾತಿ ಹೇಗಾಯಿತು ಯಾಕೆ ಅಂತ ಯಾಕೆ ಅಂತ ಕೋರ ಕ್ಯಾಲೋಪಕನಿಗೆ ಆವಶ್ಯಕವಾದ ಉತ್ತರ ಕೊಡ್ತಾರೆ ಬೈಕಾರ್ಡ್ನಲ್ಲಿ ಯಾವ ರೀತಿ ಕೆಲಸ ನಿರ್ವಹಿಸೋದು ಮುಖ್ಯ ಪಟ್ಟ ಮಹಾನಗರ ಪಾಲಿಕೆಯ ಚುನಾವಣೆ ನಷ್ಟು ನಾವು ಒಂದು ಪಕ್ಷದ ಏಕಪಕ್ಷವಾಗಿ ಆಶೆಯವರ ನಡವಳಿಕೆಯನ್ನು ಖಂಡಿಸಿ ಈ ಚುನಾವಣೆಯ ಪ್ರಕ್ರಿಯೆಯಿಂದ ನಾವು ಬಹಿಷ್ಕಾರ ಮಾಡಿದ್ದೀವಿ ಕಾರಣ ಇವತ್ತಿನ ಮಹಾನಗರ ಪಾಲಿಕೆ ಮಹಾಪೂರ್ವ ಮತ್ತು ಇಪ್ಪತ್ತು ಮಹಾಪೂರ್ವ ಚುನಾವಣೆ ಸಕ್ರಮವಾಗಿಲ್ಲ ಕಾನೂನು ರೀತಿಯಾಗಿಲ್ಲ ಕೋರ್ಟಿನ ಆದೇಶ ಈಗಾಗಲೇ ಮತ್ತೆ ಹೈಕೋರ್ಟ್ನಲ್ಲಿ ಮಾತ್ರೆ ಕಾರ್ಪೊರೇಷನ್ ನೋಟಿಸ್ ಜಾರಿಯಾಗಿದೆ ಇಷ್ಟೆಲ್ಲ ಪ್ರೀತಿ ಎಲ್ಲ ಹೈಕೋರ್ಟ್ನ ವಿಚಾರವನ್ನ ಕೈಗೆ ಕೂಡಿ ಕಮಿಷನ್ ಅವರು ಕೇವಲ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿಗಳ ಒಂದು ನಿರ್ದೇಶನದಂತೆ ಕೇಳಿಕೊಂಡು ಮಾಡ್ತಾರೆ ಈ ಒಂದು ಹಿನ್ನೆಲೆಯಲ್ಲಿ ನಾವು ಈ ಚುನಾವಣೆಯಲ್ಲಿ ಬಹಿಷ್ಕಾರ ಮಾಡಿ ಇಲ್ಲಿ ಪಿಯ ನಾವೇನು ಹದಿನೆಂಟು ಸದಸ್ಯರಿದ್ದೇವೆ ಬಹುಶಃ ಭಾರತೀಯ ಜನತಾ ಪಾರ್ಟಿ ನಮ್ಮ ಮಹಾನಗರ ಪಾಲಿಕೆ ಇತಿಹಾಸದ ಇಷ್ಟು ಒಕ್ಕಟ್ಟೆ మొదలగా ఏమైతే బీజేపీ మొన్న సంఖ్య ఎలా చున సదస్యలు లోక్సభ సదస్సు మనకు ఒక్కడిగి ఈ ప్రక్రియలు భాగసి భారతీయ జనతా పార్టీ విజయపూర నగర అయితే భద్రవాడే నవచ్చు మొదల శక్తి ప్రదర్శన ಮುಖ್ಯವಾಗಿ ಚುನಾವಣೆ ವ್ಯವಸ್ಥೆಯಲ್ಲಿ ಅವರು ಮಾಡಿದಂಥ ಅನೇಕ ಕಮ್ಮಗಳಿಂದ ಅವರು ಗೆಲುವು ಆದರೆ ಇದನ್ನು ನಾವು ಸಹ ಕಾಲೇಜ್ ಮಾಡಿಕೊಂಡು ನಿಶ್ಚಿತವಾಗಿ ನಾವು ನ್ಯಾಯಾಲಯದಲ್ಲಿ ಅವರ ಡಿವಿಜನಲ್ ಕಮಿಷನರ್ವರಿಕೆಯನ್ನು ನಾವು ಮಾಡಿಕೊಡ್ತಕ್ಕೂ ನೋಡಿ ಗುರುವಾರ ಹೈಕೋರ್ಟ್ हाइकोर्ट चुनाणे ॾिसण कानून वापसि अंदरि यात्तू एन चुनाणे आर बिजन ॻाल्हि भय काग्रेस कंदी आहे ತಪ್ಪುವ ಮಾಡಿ ಇವತ್ತು ನಮ್ಮ ಹಬ್ಬದ ಒಬ್ಬ ಹಿರಿಯ ಸದಸ್ಯರು ಮಾಡಿಕೊಂಡು ಈ ಚುನಾವಣೆಯಲ್ಲಿ ಆಶಿಯವರಿಗೆ ನಮ್ಮ ಪಕ್ಷದ ಉಭಯ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯಗಳು ಹಿರಿಯ ಪಕ್ಷ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು ಎಲ್ಲರಿಗೂ ಚುನಾವಣೆ ಅಕ್ರಮವಾಗಿ ಮಾಡ್ತಾ ಇದ್ದಾರೆ ಇವರು ಸರಿಯಾದ ಹಾಸಿಯೋರು ಉತ್ತರ ಕೊಟ್ಟು ಹೇಗ ಅವರು ಬರೆಯುವ ಕರಗಿಸ ಅವಗಾಹಣೆಗಾಗಿ ತರ್ತೀವಿ ಅಂದ್ರೆ ವಿಶ್ವ ಬರ್ಧಾರ ಆದ್ರೆ ಯಾವುದನ್ನು ಯಾವುದೇ ಪ್ರಶ್ನೆ ನಾವು ಕೇಳಿದಾಗ ಅವರು ಚುನಾವಣೆ ಅಧಿಕಾರಿ ಅವೆಲ್ಲಗಳ ಬಗ್ಗೆ ಮಾಹಿತಿ ಅಲ್ಲದೆ ನಾವು ಮಾಹಿತಿ ಕೊಡೋಕ್ಕಾಗಿ ಉತ್ತರ ಕೊಡೋಕಾಯ್ತಿ ಕೊಟ್ಟಿಲ್ಲ ಅದಕ್ಕೆ ಒಂದ್ ಸೈಡ್ ಏಕ ಪಕ್ಷವಾಗಿ ನಮ್ಮ ಚುನಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಅನ್ಕೊಂಡು ಮಾಡಿದ್ದೇನೆ ಚುನಾವಣೆಯಲ್ಲಿ ಕೋರ್ಟ್ ಕಮಾದಲ್ಲಿ ಹಂಗೈ ಹೈಕೋರ್ಟ್ ಆಗಿ ತೈತು ಚುನಾವಣಾ ಘೋಷಣೆ ಮಾಡಿದರು ಇವತ್ತಿನ ಚುನಾವಣೆ ಕೋಟಿ ನಿರಾಕರಣೆ ಮಾಡಿ ಚುನಾವಣೆ ಘೋಷಿಸೋಣ ಸರ್ ಈ ಚುನಾವಣೆ ಹೊರಗಿನ ಕಾರ್ಯ ಆಗಿದೆ ಈ ಒಂದು ಚುನಾವಣಾ ಪ್ರಕ್ರಿಯೆ ವಿಜೇಟ್ಸ್ ಕೋಟಿಸನೆ ಹೈಕೋರ್ಟ್ ಮೂಲಕವೇ ಸಂಘಕ್ಕೆ ಬಿಟಾ ಆಗಿದೆ ಏನು ಮಾಡ್ತೀರಾ ನೀವು ಕರೆಂದೆ ಇದು ಆಗೋಕಲ್ಲ ಮಾತು ವಿವಾಹ ಸೌಮತ್ರ